ಏನಿವತ್ತು ಫುಡ್ ಕಂಪ್ನಿಯವರು ಎಲ್ಲ ಕೆಮಿಕಲ್ ಬಳಸಿ ದುಡ್ಡುಗೋಸ್ಕರ ಟೇಸ್ಟಿಂಗ್ ಪೌಡ್ರು ಇನ್ನೊಂದು ಮತ್ತೊಂದು ಏನು ಹಾಕೊಂಡು ಎಲ್ಲ ಇದನ್ನ ಮಾಡ್ತಾ ಇದಾರಲ್ಲ, ದುಡ್ಡುಗೋಸ್ಕರ ಫುಡ್ ಕಂಪ್ನಿಗಳು ಇವತ್ತು ಇಳಿದಿರೋದು ಎಲ್ಲ ಜನತೆ ಮೇಲೆ ತುಂಬ ಆರೋಗ್ಯ ಪರಿಣಾಮ ಏನು ಕೆಟ್ಟ ಪರಿಣಾಮ ಬೀಳ್ತಾ ಇದೆ. BP, sugar, cancer, heart attack ಏನು ಬರ್ತಾ ಇದೆ, ಆ ಥರದ್ದು ಫುಡ್ ಕಂಪ್ನಿಗಳು ದುಡ್ಡುಗೋಸ್ಕರ ಮಾಡೋದಲ್ಲ, ಏನಾದರೂ ಜನಗಳಿಗೆ ಒಳ್ಳೇದಾಗೋ ರೀತಿಯಲ್ಲಿ ದುಡ್ಡಿನ ಆಮಿಷ ಬಿಟ್ಟು ಒಳ್ಳೆ ರೀತಿಯಲ್ಲಿ ಫುಡ್ ಪ್ರಾಡಕ್ಟ್ನ ತಯಾರು ಮಾಡಬೇಕು ಅನ್ನೋ ಒಂದು ಒಳ್ಳೆ ಸಂದೇಶ ಕೊಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಲವ್ ಆಗಲಿ, ಎಮೋಷನ್ನು, ಸೆಂಟಿಮೆಂಟ್ ಆಗಲಿ ತುಂಬ ಚೆನ್ನಾಗಿ ವಿರಾಟ್ ಅವರಾಗಲಿ ಹಾಗೆ ಸಂಜನಾ ಅವರಾಗಲಿ ಇಡೀ ತಾರಾಗಣ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನಿಮಾ. ಅದು ಅಲ್ಲದೆ ನಾವು ಡಿ ಬಾಸ್ ಫ್ಯಾನ್ಗಳು, ಡಿ ಬಾಸ್ ಅವರು ಯಾವುದೇ ಒಂದು ಫ್ಯಾಮಿಲಿಯಿಂದ ಸಿನಿಮಾ ಬರಲಿ, ಒಂದು ಒಳ್ಳೆ ಕೆಲಸ ಆಗಲಿ, ಯಾರನ್ನಾರು ಇಂಟ್ರೊಡ್ಯೂಸ್ ಮಾಡೋದಾಗಲಿ, ನಾವು ಎನಿ ಟೈಮ್ ಪ್ರಾಣನೇ ಕೊಡ್ತೀವಿ, ನಾವು ಸಪೋರ್ಟ್ ಮಾಡ್ದಲ್ಲೇ ಇರ್ತೀವ. ನಮ್ಮ ಉಸಿರಿರೋವರೆಗೂ ಡಿ ಬಾಸ್ ಫ್ಯಾಮಿಲಿಗೆ ಯಾವಾಗಲೂ ನಾವು ಚಿರಋಣಿಯಾಗಿರ್ತೀವಿ, ಯಾವಾಗಲೂ ಸಪೋರ್ಟಿವ್ ಆಗಿರ್ತೀವಿ. ಹಾಗೆ ಕೆಲವು ಮಾಧ್ಯಮಗಳು ಆ ವಿರಾಟ್ ಅವ್ರಿಗೆ ಅಭಿನಯಿಸಿರುವಂಥ ಸಿನಿಮಾ ರಾಯಲ್ ಸಿನಿಮಾದ ಬಗ್ಗೆ ಕೆಲವು ಏನು ಇಲ್ಲದ ಮಾಡ್ಕೊಂಡು ಯಶ್ ಫ್ಯಾನ್ಸ್ ಅವ್ರನ್ನ ಇಲ್ಲಿ ಎತ್ಕಟ್ಟುವಂತ ಕೆಲಸ ಏನ್ ಮಾಡ್ತಾವ್ರೆ. ಈ ಬೇರೆ ಟೈಮಲ್ಲಿ ಅವ್ರ ಫ್ಯಾನ್ಸ್ನು ಎತ್ಕಟ್ಟವ್ರೆ, ಸುದೀಪ್ ಸರ್ ಫ್ಯಾನ್ಸ್ನು ಎತ್ಕಟ್ಟವ್ರೆ. ಆ ಥರ ಈ ಥರ ಈ ಟೈಮಲ್ಲಿ ಸಿನಿಮಾ ಮೇಲೆ ಆ ಥರ ಎತ್ಕಟ್ಟೋದು ಮಾಡ್ತಿದೆ ಕೆಲವು ಮಾಧ್ಯಮಗಳು. ಅದರಿಂದ ದಯವಿಟ್ಟು ಕನ್ನಡ ಸಿನಿಮಾ ಬಂದಾಗ ಸಪೋರ್ಟ್ ಮಾಡಿ, ಕಾಲೆಳೆಯೋ ಕೆಲಸ ಮಾಡಬೇಡಿ ಅಂತ ನೇರವಾಗಿ ಹೇಳ್ತೀವಿ. ಎಲ್ಲ ಒಳ್ಳೇದಾಗ್ಲಿ, ಸಿನಿಮಾ ಚೆನ್ನಾಗಿದೆ, ಎಲ್ಲ ಬಂದು ಸಿನಿಮಾ ಥಿಯೇಟ್ರಲ್ಲಿ ಬಂದು ಎಲ್ಲ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಲಿ, ಒಳ್ಳೇದಾಗ್ಲಿ. ಜೈ ಡಿ ಬಾಸ್.